ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಎರಡು ಶ್ಲೋಕ ಸಂಖ್ಯೆ ಅರವತ್ತ ಎರಡು. ಧ್ಯಾಯತೋ ವಿಷಯಾನ್ ಪುಂಸಾ ಸಂಗಾತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮ ಕಾಮಾತ್ ಕ್ರೋಧಾಭಿಜಾಯತೆ. ಅನುವಾದ: ಇಂದ್ರಿಯ ವಸ್ತುಗಳನ್ನು ಕುರಿತು ಚಿಂತಿಸುವ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತದೆ. ಇಂತಹ ಆಸಕ್ತಿಯಿಂದ ಕಾಮವು ಹುಟ್ಟುತ್ತದೆ. ಕಾಮದಿಂದ ಕ್ರೋಧವು ಉದ್ಭವವಾಗುತ್ತದೆ. ಭಾವಾರ್ಥ: ಕೃಷ್ಣ ಪ್ರಜ್ಞೆ ಇಲ್ಲದವನು ಇಂದ್ರಿಯಗಳ ಸುಖದ ವಸ್ತುಗಳನ್ನು ಕುರಿತು ಯೋಚನೆ ಮಾಡುವಾಗ ಐಹಿಕ ಬಯಕೆಗಳು ಉಂಟಾಗುತ್ತವೆ. ಇಂದ್ರಿಯಗಳು ವಾಸ್ತವಿಕ ಕಾರ್ಯದಲ್ಲಿ ತೊಡಗಲು ಬಯಸುತ್ತವೆ. ಅವನ್ನು ಭಗವಂತನ ಅಲೌಕಿಕ ಪ್ರೀತಿಯ ಸೇವೆಯಲ್ಲಿ ತೊಡಗಿಸದಿದ್ದರೆ ನಿಶ್ಚಯವಾಗಿಯೂ ಅವು ಪ್ರಾಪಂಚಿಕತೆಯ ಸೇವೆಯಲ್ಲಿ ತೊಡಗಲು ಬಯಸುತ್ತವೆ. ಸ್ವರ್ಗಲೋಕಗಳಲ್ಲಿರುವ ಇತರ ದೇವತೆಗಳ ಮಾತಿರಲಿ, ಐಹಿಕ ಜಗತ್ತಿನಲ್ಲಿ ಶಿವ ಮತ್ತು ಬ್ರಹ್ಮರು ಸೇರಿದಂತೆ ಪ್ರತಿಯೊಬ್ಬನೂ ಇಂದ್ರಿಯ ವಸ್ತುಗಳ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಇಹ ಜೀವನದ ಅಸ್ತಿತ್ವದ ಸಮಸ್ಯೆಯಿಂದ ಪಾರಾಗಲು ಒಂದೇ ಮಾರ್ಗವೆಂದರೆ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದು. ಶಿವನು ಗಾಢವಾದ ಧ್ಯಾನದಲ್ಲಿದ್ದನು. ಆದರೆ ಪಾರ್ವತಿಯು ಇಂದ್ರಿಯ ಸುಖಕ್ಕಾಗಿ ಅವನನ್ನು ಕಾಡಿದಾಗ ಅವನು ಒಪ್ಪಿಕೊಂಡ. ಇದರಿಂದ ಕಾರ್ತಿಕೇಯನ ಜನನವಾಯಿತು. ಹರಿದಾಸ ಠಾಕೂರರು ತರುಣ ಭಗವದ್ಭಕ್ತರಾಗಿದ್ದಾಗ ಇದೇ ರೀತಿ ಮಾಯಾದೇವಿಯ ಅವತಾರವು ಅವರನ್ನು ಆಕರ್ಷಿಸಲು ಪ್ರಯತ್ನಿಸಿತು. ಆದರೆ ಅವರಿಗೆ ಶ್ರೀಕೃಷ್ಣನಲ್ಲಿ ಪರಿಶುದ್ಧವಾದ ಭಕ್ತಿ ಇದ್ದುದರಿಂದ ಸುಲಭವಾಗಿ ಈ ಪರೀಕ್ಷೆಯಲ್ಲಿ ಗೆದ್ದರು. ಮೇಲೆ ಹೇಳಿದ ಶ್ರೀ ಯಮುನಾಚಾರ್ಯರ ಶ್ಲೋಕದಲ್ಲಿನ ಉದಾಹರಣೆಯಂತೆ ಪ್ರಾಮಾಣಿಕನಾದ ಭಗವದ್ಭಕ್ತನು ಭಗವಂತನ ಅನುಯಾಯಿಯಾಗಿ ಉತ್ತಮ ಅಭಿರುಚಿಯನ್ನು ಬೆಳೆಸಿಕೊಂಡು ಆಧ್ಯಾತ್ಮಿಕ ಸಂತೋಷವನ್ನು ಬಯಸುತ್ತಾನೆ. ಎಲ್ಲ ಐಹಿಕ ಇಂದ್ರಿಯ ಸುಖವನ್ನು ದೂರ ಮಾಡುತ್ತಾನೆ. ಇದೇ ಗೆಲುವಿನ ಗುಟ್ಟು. ಕೃಷ್ಣ ಪ್ರಜ್ಞೆ ಇಲ್ಲದವನು ಕೃತಕವಾದ ತುಳಿತದಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವುದಲ್ಲಿ ಬಹಳ ಶಕ್ತನಾಗಿರಬಹುದು. ಆದರೂ ಅಂತಿಮವಾಗಿ ಅವನು ಸೋಲುತ್ತಾನೆ. ಏಕೆಂದರೆ ಇಂದ್ರಿಯ ಸುಖದ ಬಹು ಅಲ್ಪ ಯೋಚನೆಯು ಅವನಿಗೆ ತನ್ನ ಬಯಕೆಗಳನ್ನು ತೃಪ್ತಿಗೊಳಿಸಿಕೊಳ್ಳುವಂತೆ ಕಲಕಿ ಬಿಡುತ್ತದೆ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇದು ಬಹಳ ಮುಖ್ಯವಾದ ಸಂಗತಿ. ಈ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಹೇಳ್ತಾ ಇರ್ತಕ್ಕಂಥ ವಿಷಯ, ಇಂದ್ರಿಯ ವಸ್ತುಗಳ ಬಗ್ಗೆ. ಇಂದ್ರಿಯ ವಸ್ತುಗಳು ಯಾವ ರೀತಿ ನಮಗೆ ಆಕರ್ಷಣೆ ಮಾಡ್ತಾ ಇದೆ ಅಂದರೆ, ನಾವು ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಏನಾದ್ರು ವಸ್ತು ನಮಗೆ ಪರಿಮಳ ಬೀರ್ತು ಅಂದರೆ, ಅಥವಾ ರಸ್ತೆಯಲ್ಲಿ ಯಾರು ಏನಾದರೂ ತಯಾರು ಮಾಡ್ತಾ ಇದ್ದರೆ ಅದ್ರ ಬಗ್ಗೆ ನಮ್ಮ ಗಮನ ಎಲ್ಲ ಹೋಗುತ್ತೆ. ಅದನ್ನು ಏನಾದ್ರು ಮಾಡಿ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆದರೆ ಭಗವದ್ ಭಕ್ತರು ಏನು ಹೇಳ್ತಾ ಯೋಚನೆ ಮಾಡ್ತಾರೆ ಅಂದರೆ, ಅದು ಭಗವಂತನಿಗೆ ನೈವೇದ್ಯ ಮಾಡಿಲ್ಲ, ಅದು ಭೋಗ, ಅದನ್ನು ತಿನ್ನಬಾರ್ದು ಅಂತ ಹೇಳಿ ಅವರು ಸ್ವೀಕಾರ ಮಾಡೋದಿಲ್ಲ. ಆದರೆ ಬೇರೆ ಜನ ಏನಪ್ಪ ಮಾಡ್ತಾರೆ, ರಸ್ತೆಯಲ್ಲಿ ಪಾನಿಪುರಿ ಇರಲಿ, ಬೇಲ್ಪುರಿ ಇರಲಿ, ಅಥವಾ ಜಿಲೇಬಿ ಮಾಡ್ತಾ ಇರಲಿ, ಏನೇ ಮಾಡ್ತಾ ಇರಲಿ ರಸ್ತೆಯಲ್ಲಿ ಅದನ್ನು ತಿಂತಾ ಹೋಗ್ತಾರೆ. ಅದು ಭಗವಂತನ ಭಕ್ತರಿಗೂ ಮತ್ತು ಭಗವಂತನ ಭಕ್ತರ ಅಲ್ಲದವರಿಗೂ ನಾವು ಉದಾಹರಣೆ ಕೊಡೋದು. ಯಾಕಂದರೆ ಭಗವಂತನ ಭಕ್ತರಿಗೆ ಏನು ಯೋಚನೆ ಮಾಡ್ತಾರೆ ಅಂದರೆ, ಅದು ಭಗವಂತನಿಗೆ ನೈವೇದ್ಯ ಆಗಿಲ್ಲ, ಅದನ್ನು ನಾವು ತಗೋಬಾರ್ದು ಅಂತ ಅವರು ಅದನ್ನು ತಗೊಳ್ಳೋದಿಲ್ಲ. ಅದು ಎಷ್ಟೇ ಸುಂದರವಾಗಿದ್ದರೂ ಕೂಡ, ಆ ವಸ್ತು ಎಷ್ಟೇ ಘಮ ಘಮ ಅಂತ ಪರಿಮಳ ಬೀರ್ತಾ ಇದ್ರೂ ಕೂಡ ಅದ್ರ ಬಗ್ಗೆ ಅವರಿಗೆ ಆಕರ್ಷಣೆ ಆಗೋದಿಲ್ಲ. ಇಲ್ಲಿ ಪ್ರಭುಪಾದರು ಉದಾಹರಣೆ ಸಮೇತ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮಹಾವೈಷ್ಣವ ಶಂಭುನಾಥ ಶಿವನ ಬಗ್ಗೆ ಹೇಳ್ತಾರೆ. ಶಿವ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಪಾರ್ವತಿ ತನ್ನ ಇಂದ್ರಿಯ ಸುಖಕ್ಕೋಸ್ಕರ ಅವರನ್ನ ಕಾಮ ಸುಖನ ಬಯಸೋದು ಬಯಸೋದಕ್ಕೋಸ್ಕರ ಅವರನ್ನ ಆಕರ್ಷಣೆ ಮಾಡ್ತಾರೆ. ಶಿವ ಏನು ಮಾಡ್ತಾರೆ, ಒಪ್ಕೊಳ್ತಾರೆ. ಒಪ್ಕೊಂಡಿದ್ದ ನಂತರ ಪರಿಣಾಮ ಕಾರ್ತಿಕೇಯನ ಜನನ ಆಗತ್ತೆ. ಅದೇ ರೀತಿ ಹರಿದಾಸ್ ಠಾಕೂರು ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಮಾಯಾದೇವಿನೇ, ಅಂದರೆ ಸಾಕ್ಷಾತ್ ಪಾರ್ವತಿ ಅವರನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ, ಅವರನ್ನು ಆಕರ್ಷಣೆ ಮಾಡೋದಕ್ಕೋಸ್ಕರ ಅವರು ಎಲ್ಲಿ ಜಪ ಮಾಡ್ತಾ ಇರ್ತಾರೆ ಅಂದರೆ ಎಲ್ಲಿ ಅವರು ಭಗವಂತನನ್ನು ಧ್ಯಾನ ಮಾಡ್ತಾ ಇರ್ತಾರೆ ಅವರ ಸ್ಥಳಕ್ಕೆ ಹೋಗಿ ಅವರನ್ನು ಆಕರ್ಷಣೆ ಮಾಡೋಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ. ಆದರೆ ಹರಿದಾಸ್ ಠಾಕೂರು ಇವರ ಭಂಗಿಗಳ ಅಂದರೆ ಇವರ ಆಕರ್ಷಣೆಗೆ ಅವರು ಒಳಗಾಗೋದಿಲ್ಲ. ಯಾಕಂದರೆ ಅವರು ಭಗವಂತನ ನಾಮ ಕೀರ್ತನೆಯಲ್ಲಿ ತಲ್ಲೀನರಾಗಿರ್ತಾರೆ. ಅಂದರೆ ಅವರು ಪ್ರತಿ ದಿವಸ ಮೂರು ಲಕ್ಷ ಬಾರಿ ಹರಿನಾಮನ ತಗೊಳ್ತಾ ಇರ್ತಾರೆ. ಅಂದರೆ ಕೊನೆ ದಿನದಲ್ಲಿ ಇಪ್ಪತ್ತೆರಡು ಗಂಟೆಗಳ ಕಾಲ ಅವರು ಹರೇ ಕೃಷ್ಣ ಮಹಾಮಂತ್ರನ ಜಪ ಮಾಡ್ತಾ ಇರ್ತಾರೆ. ಮಾಯಾದೇವಿ ಕೂಡ ಏನು ಮಾಡ್ತಾರೆ ಅಂದರೆ, ಅವರನ್ನು ಯಾವ ರೀತಿಯಾದರೂ ಅವರನ್ನು ಆಕರ್ಷಣೆ ಮಾಡಬೇಕು ಅಂದ್ಬಿಟ್ಟು ಅವರ ಕುಟೀರಕ್ಕೆ ಹೋದಾಗ ಹರಿದಾಸ್ ಠಾಕೂರ್ ಹೇಳ್ತಾರೆ, ನನ್ನ ನಿಯಮದ ಪ್ರಕಾರ ನನ್ನ ನಾಮಜಪ ಇನ್ನೂ ಮುಗ್ದಿಲ್ಲ, ದಯವಿಟ್ಟು ವೆಯ್ಟ್ ಮಾಡಿ, ಆಮೇಲೆ ನೋಡೋಣ ಅಂತ ಹೇಳಿ ಮಾಯಾದೇವಿ ಅವರನ್ನು ಕಾಯೋದಕ್ಕೆ ಹೇಳ್ತಾರೆ. ಆದರೆ ಏನಾಗುತ್ತೆ ಅಂದರೆ, ಇಪ್ಪತ್ತೆರಡು ಗಂಟೆಗಳ ಕಳೆದೋಯ್ತು ಅಂದರೆ ಬೆಳಗಿನ ಜಾವ ಬಂದ್ಬಿಡುತ್ತೆ. ಬೆಳಗಿನ ಜಾವದಲ್ಲಿ ಯಾವುದೇ ರೀತಿ ಕಾಮಸುಖಕ್ಕೆ ಯಾರಿಗೂ ಆಸಕ್ತಿ ಇರೋದಿಲ್ಲ. ಮಾಯಾದೇವಿ ಏನು ಹೇಳ್ತಾರೆ, ಆಯಿತು ಅಂತ ಹೊರಟೋಗ್ತಾರೆ. ಮತ್ತೆ ಮಾರನೇ ದಿವಸ ಹೋಗ್ತಾರೆ. ಇದೇ ರೀತಿ ಮೂರು ದಿವಸ ಸತತ ಪ್ರಯತ್ನ ಮಾಡ್ತಾರೆ ಹರಿದಾಸ್ ಠಾಕೂರನ್ನ ಆಕರ್ಷಣೆ ಮಾಡೋದಕ್ಕೆ. ಆದರೆ ಹರಿದಾಸ್ ಠಾಕೂರ್ಗೆ ಭಗವಂತನಲ್ಲಿ ಶುದ್ಧ ಭಕ್ತಿ ಇದ್ದದ್ರಿಂದ, ಅವರು ಶುದ್ಧ ಭಕ್ತರಾದ್ದರಿಂದ ಮಾಯಾದೇವಿ ಮಾಯಾದೇವಿ ಆಕರ್ಷಣೆಗೆ ಅವರು ಒಳಗಾಗೋದಿಲ್ಲ. ಆಗ ಮಾಯಾದೇವಿ ತನ್ನ ನಿಜ ರೂಪನ ತೋರಿಸಿ, ನಾನು ಶಿವನ ಹೆಂಡತಿ ಪಾರ್ವತಿ, ನಾನು ನಿಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಅಂತ ಬಂದೆ, ಆದರೆ ನೀವು ಪರೀಕ್ಷೆಯಲ್ಲಿ ಗೆದ್ದಿದ್ದೀರಾ, ಆದರೆ ನೀವು ಮಾಡ್ತಕ್ಕಂಥ ಭಗವಂತನ ನಾಮ ಕೀರ್ತನೆಯನ್ನು ನಾನು ಅನುಭವಿಸ್ತಾ ನನಗೆ ಎಷ್ಟು ಆನಂದ ಆಯಿತು ಅಂದರೆ, ದಯವಿಟ್ಟು ನನ್ನನ್ನು ನಿಮ್ಮ ಶಿಷ್ಯಾಗಿ ಸ್ವೀಕಾರ ಮಾಡಿ, ನನಗೂ ಭಗವಂತನ ಹರಿರಾಮನ ದೀಕ್ಷೆಯನ್ನು ಕೊಡಿ ಅಂತ ಕೇಳ್ಕೊಡ್ತಾರೆ.
ಅದಾದ ನಂತರ ಇಲ್ಲಿ ಇನ್ನೊಂದು ಕಡೆ ಯಮುನಾಚಾರ್ಯರ ಬಗ್ಗೆ ಕೂಡ ಹೇಳಿದ್ದಾರೆ ಪ್ರಭುಪಾದರು ಭಾವಾರ್ಥದಲ್ಲಿ. ಯಾತಕ್ಕಂದರೆ ಶ್ಲೋಕ ಅರವತ್ತರಲ್ಲಿ ಪ್ರಭುಪಾದರು ಯಮುನಾಚಾರ್ಯರ ಶ್ಲೋಕವನ್ನು ಕೋಟ್ ಮಾಡಿದರು. ಆ ಶ್ಲೋಕ ಹೀಗಿತ್ತು: ಯದವಧಿ ಮಮ ಚೇತ ಕೃಷ್ಣ ಪದಾರವಿಂದೆ ನವನವರಸಧಾಮ್ನಿ ಉದ್ಯತಂ ರಂತುಮಾಸಿ ತದವಧಿ ಬತ ನಾರಿ ಸಂಗಮೆ ಸ್ಮರ್ಯಮಾನೆ ಭವತಿ ಮುಖವಿಕಾರ ಸುಷ್ಟು ನಿಷ್ಠೀವನಂ ಚ. ನಾನು ಶ್ರೀಕೃಷ್ಣನ ಪಾದಪದ್ಮಗಳ ಸೇವೆಯಲ್ಲಿ ನನ್ನ ಮನಸ್ಸನ್ನು ತೊಡಗಿಸಿ ಸದಾ ಹೊಸತಾದ ದಿವ್ಯ ಮನಸ್ಥಿತಿಯನ್ನು ಸವಿಯಲು ಪ್ರಾರಂಭಿಸಿದ ಮೇಲೆ ಸ್ತ್ರೀ ಸಂಗಮವನ್ನು ಕುರಿತು ಯೋಚಿಸಿದಾಗಲೆಲ್ಲ ಅದಕ್ಕೆ ವಿಮುಖನಾಗುತ್ತೇನೆ ಮತ್ತು ಆ ಆಲೋಚನೆಗೆ ಉಗುಳುತ್ತೇನೆ. ಅಂದರೆ ಲೈಂಗಿಕ ಲೈಂಗಿಕ ಸುಖ ಯಾವ ರೀತಿ ಆಕರ್ಷಣೆ ಮಾಡುತ್ತೆ ಅಂದರೆ, ಅದರಲ್ಲೂ ಈ ಐಹಿಕ ಜಗತ್ತಿನಲ್ಲಿ ಅದೇ ಪ್ರಮುಖವಾದ ಅಂಶ. ಪ್ರತಿಯೊಬ್ಬರಿಗೂ ಕಾಮ ಸುಖ ಬೇಕು ಅಂದ್ಬಿಟ್ಟು ಏನೆಲ್ಲ ಪ್ರಯತ್ನ ಮಾಡ್ತಾರೆ. ಸಾಕಷ್ಟು ಸಿನಿಮಾದಲ್ಲಿ ಕೂಡ ನಾವು ನೋಡಿರ್ತೀವಿ, ಕೆಲವು ದಿನಪತ್ರಿಕೆಯಲ್ಲಿ ಕೂಡ ನೋಡಿರ್ತೀವಿ. ಒಂದು ಹುಡುಗಿ ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರಪೋಸ್ ಮಾಡ್ತಾನೆ. ಆ ಹುಡುಗಿ ಆ ಹುಡುಗನ ಪ್ರಪೋಸನ್ನು ರಿಫ್ಯೂಸ್ ಮಾಡಿದಾಗ ಆತ ಏನೆಲ್ಲ ಮಾಡ್ತಾನೆ ಅನ್ನೋದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. ಯಾಕಂದರೆ ಆತ ತನ್ನ ಕೈಯನ್ನು ಕಟ್ ಮಾಡ್ಕೊಳ್ತಾನೆ, ನಂತರ ಆ ಹುಡುಗಿಗೆ ಆ್ಯಸಿಡನ್ನು ದಾಳಿ ಮಾಡಿದ್ದಾನೆ. ಇದೆಲ್ಲ ನಾವು ಪತ್ರಿಕೆಯಲ್ಲಿ ನೋಡಿದ್ದೀವಿ, ಮತ್ತು ಸಿನಿಮಾದಲ್ಲಿ ಕೂಡ ನೋಡಿದ್ದೀವಿ. ಆದರೆ ಲೈಂಗಿಕ ಸುಖನ ಕಂಟ್ರೋಲ್ ಮಾಡೋದಕ್ಕೆ ಆತನ ಕೈಲಿ ಆಗಲ್ಲ ಅಂದರೆ ಆತ ಯಾವ ರೀತಿ ಇರುತ್ತೆ ಅಂದರೆ, ಅವನ ಮನಸ್ಥಿತಿ ಏನು, ಅವನ ಆಸೆಯನ್ನು ಬಯಸ್ತಾನೆ, ಆ ಆಸೆ ತೀರದೇ ಇದ್ದಾಗ ಅವನಿಗೆ ಕ್ರೋಧ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಅರ್ಜುನನಿಗೆ ಕೂಡ ಕೃಷ್ಣ ಇಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಷಯ ಏನಂದರೆ, ಇಂದ್ರಿಯ ವಸ್ತುಗಳನ್ನು ಕುರಿತು ಚಿಂತಿಸುವ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತದೆ. ಇಂಥ ಆಸಕ್ತಿ ಅಂದರೆ ಆ ಆಸಕ್ತಿ ನೆರವೇರಲಿಲ್ಲ ಅಂದರೆ ನಂತರ ಪರಿಣಾಮ ಕ್ರೋಧ ಉತ್ಪತ್ತಿ ಆಗುತ್ತೆ. ಕ್ರೋಧದಿಂದ ಅವನ ಮನಸ್ಥಿತಿ ಭ್ರಮೆ ಆಗುತ್ತೆ, ಅಂದರೆ ಅವನ ಬುದ್ಧಿ ಕೂಡ ನಾಶ ಆಗುತ್ತೆ. ಅದು ಮುಂದಿನ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ. ಅದರಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಾಮನ ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಕ್ರೋಧ, ಕ್ರೋಧದಿಂದ ಏನಾಗುತ್ತೆ, ನಮ್ಮ ಸ್ಮೃತಿ ವಿಭ್ರಮ ಭ್ರಮೆ ಆಗುತ್ತೆ, ಅಂದರೆ ನಮ್ಮ ಬುದ್ಧಿ ನಾಶ ಆಗುತ್ತೆ. ಬುದ್ಧಿ ನಾಶ ಆದಮೇಲೆ ನಾವು ಏನನ್ನು ಮಾಡ್ತೀವಿ ಅದು ನಮಗೆ ಗೊತ್ತಾಗೋದಿಲ್ಲ. ಆ ವಿಷಯನ ಮುಂದಿನ ಶ್ಲೋಕದಲ್ಲಿ ಭಗವಂತ ಹೇಳೋದ್ರಿಂದ ಆ ಶ್ಲೋಕ, ಈ ಎರಡು ಶ್ಲೋಕಗಳು ಬಹಳ ಮುಖ್ಯ ಈ ಎರಡನೇ ಅಧ್ಯಾಯದಲ್ಲಿ ಅರವತ್ತೆರಡು ಅರವತ್ತ್ಮೂರು. ಯಾಕಂದರೆ ನಾವು ಯಾರಿಗಾದ್ರೂ ಉದಾಹರಣೆ ಕೊಡಬೇಕಂದ್ರೆ, ನೋಡಪ್ಪ ನೀನು ಕಾಮನ ನಿನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂದರೆ ಕ್ರೋಧ ಉತ್ಪತ್ತಿ ಆಗುತ್ತೆ. ಕ್ರೋಧದಿಂದ ಏನಾಗುತ್ತೆ, ನಿನ್ನ ಬುದ್ಧಿ ನಾಶ ಆಗುತ್ತೆ. ಬುದ್ಧಿ ನಾಶ ಆದಾಗ ಏನಾಗುತ್ತೆ, ನೀನು ಏನು ಮಾಡ್ತೀಯ ಅನ್ನೋದು ನಿನಗೆ ಗೊತ್ತಾಗೋದಿಲ್ಲ. ಆಮೇಲೆ ನೀನು ಮಾಡಬಾರ್ದು ಅಂತ ಯೋಚನೆ ಮಾಡ್ತೀಯ, ಅಷ್ಟೊತ್ತಿಗೆ ಪರಿಣಾಮ ಬೇರೆ ಥರ ಆಗೋಗಿರುತ್ತೆ. ಅಂದರೆ ಆಗ ಮಾಡಿಬಿಟ್ಟಿರ್ತೀಯ ನೀನು, ಅಂದರೆ ಏನು ಮಾಡಬಾರ್ದು ಅದನ್ನು ಮಾಡಿರ್ತೀಯ, ಅದಕ್ಕೆ ಪ್ರಾಯಶ್ಚಿತ ನೀನು ತೊಗೊಳಕ್ಕೂ ಆಗೋದಿಲ್ಲ ಆ ಸಮಯದಲ್ಲಿ, ಅದಕ್ಕೆ ನೀನು ಪನಿಷ್ಮೆಂಟನ್ನು ತಗೊಳ್ತೀಯ. ಆದ ಕಾರಣ ಯಾವುದೇ ರೀತಿ ಕಾಮ, ಕ್ರೋಧ ಮತ್ತು ಸ್ಮೃತಿ ಭ್ರಮಣೆ ಆಗದೇ ಇರೋದಕ್ಕೆ ನಾವು ನೋಡ್ಕೋಬೇಕಂದ್ರೆ, ನಾವು ಭಗವಂತನ ಸೇವೆಯಲ್ಲಿ ಭಗವಂತನಿಗೋಸ್ಕರ ನಾವು ಏನಾದರೂ ಸೇವೆ ಮಾಡ್ತಾ ಇದ್ದಾಗ ಈ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಇವುಗಳನ್ನೆಲ್ಲ ನಾವು ಜಯಿಸ್ಬೋದು. ಆ ಒಂದು ಕಾರಣಕ್ಕೆ ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ನಾವು ಕೂಡ ಇದರಿಂದ ಸಾಕಷ್ಟು ತಿಳ್ಕೊಬೋದು. ಸಾಮಾನ್ಯವಾಗಿ ಜನರಿಗೆ ಎಷ್ಟು ಬೇಗ ಕ್ರೋಧ ಬರುತ್ತೆ ಅಂದರೆ ಕ್ರೋಧಕ್ಕೆ ಕಾರಣ ಏನಪ್ಪ ಅಂದರೆ ಅವ್ರಿಗೆ ಅವರ ಆಸೆ ಈಡೇರಲಿಲ್ಲ ಅಂದರೆ ಕ್ರೋಧ ಉತ್ಪತ್ತಿ ಆಗ್ಬಿಡುತ್ತೆ. ನಾನು ಉದಾಹರಣೆ ಕೊಟ್ಟೆ, ಒಂದು ಹುಡುಗ ಒಂದು ಹುಡುಗಿ ಹುಡುಗನನ್ನು ರಿಫ್ಯೂಸ್ ಮಾಡಿದಾಗ ಹುಡುಗನಿಗೆ ಏನು ಮಾಡ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದೇ ರೀತಿ ಬೇರೆ ಬೇರೆ ಉದಾಹರಣೆ ಸಾಕಷ್ಟು ಕೊಡ್ಬೋದು, ಆದರೆ ಅದಕ್ಕೆ ಸಮಯ ಬೇಡ. ಈಗ ಮುಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾನೆ ಅದನ್ನ ಕಡೆ ಗಮನ ಕೊಡೋಣ. ಹರೇ ಕೃಷ್ಣ.